Audio Jungle. Audio Jungle.
ಕರುನಾಡು ಆಗಿರಬಹುದು, ವಿಜಯಪುರ ಜಿಲ್ಲೆ ಆಗಿರಬಹುದು, ಪೊಲೀಸ್ ಎಂದರೆ ಅತ್ಯಂತ ವಿಶ್ವಾಸ.
ಆಳ್ವಿಕೆಯನ್ನ ಮಾಡಿದರು. ಇಂತಹ ಪರಿಸ್ಥಿತಿಯಲ್ಲಿ ಸಾವಿರಾರು ಸ್ವಾಭಿಮಾನಿ ಸ್ವಾತಂತ್ರ್ಯ ಸೇನಾನಿಗಳು ಬ್ರಿಟಿಷರ ವಸಾಹತುಶಾಹಿ ನೀತಿಯನ್ನು ಮತ್ತು ಗುಲಾಮಗಿರಿಯನ್ನು ಉಗ್ರವಾಗಿ ವಿರೋಧಿಸಿ ಭಾರತಾಂಬೆಯನ್ನ ಬಂಧ ವಿಮೋಚನೆಗಾಗಿ ತಮ್ಮ ಜೀವನವನ್ನೇ ತ್ಯಾಗ ಮತ್ತು ಬಲಿದಾನಗೈದರು. ಭಾರತದ ಸ್ವತಂತ್ರ ಸಂಗ್ರಾಮದ ಇತಿಹಾಸದಲ್ಲಿ ಅಜರಾಮರಾಗಿರುವ ವೀರರಾಣಿ ಕಿತ್ತೂರು ಚೆನ್ನಮ್ಮ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ವೀರ ಸಿಂಧೂರ ಲಕ್ಷ್ಮಣ, ಚಾಪೇಕರ್ ಸಹೋದರರು, ವಾಸುದೇವ್ ಬಲವಂತ್ ಫಡ್ಕೆ ಅವರು, ವೀರ್ ಸಾವರ್ಕರ್ ಅವರು, ಚಂದ್ರಶೇಖರ್ ಆಜಾದ್ ಅವರು, ಭಗತ್ ಸಿಂಗ್, ಮಂಗಲ್ ಪಾಂಡೆ, ಝಾನ್ಸಿ.
ದಕ್ಷಿಣದಲ್ಲಿದ್ದಾರೆ. ಪಥ ಸಂಚಲನ ತಂಡಗಳ ವೀಕ್ಷಣೆಯನ್ನ ಮಾಡಿ ಮತ್ತೆ ವೇದಿಕೆಯತ್ತ ಜಿಲ್ಲೆಯ ಮಾನ್ಯ ಶ್ರೀಮತಿ ಶಶಿಕಲಾ ಜೊಲ್ಲೆ ಅವರು ಗೌರವ ವಂದನೆಯನ್ನ ಸಲ್ಲಿಸಲಿಕ್ಕೆ ವೇದಿಕೆ ಮುಂಭಾಗದಲ್ಲಿ ಆದೇಶವನ್ನ ನೀಡ್ತಾ ಇದ್ದಾರೆ.
ಎರಡನೇದಾಗಿ ನಾಗರಿಕ ಪೊಲೀಸ್ ಪಡೆ Shri S M Shiraguppi P S I Jalanagara police ಠಾಣೆರವರ ನೇತೃತ್ವದಲ್ಲಿ.
ಮೂರನೆಯ ತಂಡ ಅರಣ್ಯ ಇಲಾಖೆ. ವಿಜಯಪುರದ ಭೂಮಿ ಸುಜಲಾಂ ಸುಫಲಾಂ ಭೂಮಿಯಾಗಿದೆ. ಕೃಷ್ಣೆ ಭೂಮಿಯಂತಹ ನಮ್ಮ ನದಿಗಳು, ಅರಣ್ಯ ಎಂದರೆ ಜೀವನ ಮತ್ತು ಜೀವನೋಪಾಯದ ಕೊರೆವ ತೊಟ್ಟಿಲು. ಶ್ರೀ ಅಶೋಕ್ ಲಾಲ್ಸಂಗಿ ಅವರ ನೇತೃತ್ವದಲ್ಲಿ ಗೌರವ ವಂದನೆಯನ್ನ ಹಾಕ್ತಾ ಇದ್ದಾರೆ. ನಾಲ್ಕನೆಯದಾಗಿ ಅಗ್ನಿಶಾಮಕ ಇಲಾಖೆ. ಅಗ್ನಿಕರೆ, ರಕ್ಷಣಾ ಕರೆ, ಪ್ರವಾಹ, ತುರ್ತು ಸಂದರ್ಭದಲ್ಲಿಯೂ ಅಗ್ನಿಶಾಮಕ ಇಲಾಖೆ ತನ್ನ ಜೀವನದ ಹಂಗನ್ನ ತೊರೆದು ಜನತೆಯ ಪ್ರಾಣವನ್ನ ರಕ್ಷಿಸ್ತಾ ಇದೆ. ಪ್ರಕಾಶ್ ಪವಾರ್ ಅವರು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಗೃಹ ರಕ್ಷಕ ದಳ ಎಫ್ ಜಿ ಸಂಬರ್ಗಿಯವರ ನೇತೃತ್ವದಲ್ಲಿ ಶ್ರದ್ಧೆ, ಸೇವಾ ಮನೋಭಾವ, ಸಮಾಜ ಮುಖಿ ಸೇವೆ ಗೃಹ ರಕ್ಷಕ ದಳದ್ದು. ಪೊಲೀಸ್.
ಆಗಸ್ಟ್ ಹದಿನೈದರ ಮಧ್ಯರಾತ್ರಿ ಭಾರತಾಂಬೆಯು ಬ್ರಿಟಿಷರ ದಾಸ್ಯ ಸಂಕೋಲೆಯಿಂದ ಮುಕ್ತವಾಗಿ ಬಂಧ ಮುಕ್ತವನ್ನ ಹೊಂದಿ ಸ್ವತಂತ್ರಳಾದಂತಹ ದಿನ ಇವತ್ತಿನ ದಿನ. ಪ್ರಜಾಪ್ರಭುತ್ವದ ಮಾದರಿಯ ಸಾಂಸ್ಥಿಕ ವ್ಯವಸ್ಥೆಯನ್ನು ಒಪ್ಪಿಕೊಂಡು ಶ್ರದ್ಧೆ, ಭಕ್ತಿ ಮತ್ತು ಸಮರ್ಪಣಾ ಮನೋಭಾವದಿಂದ ಅನುಚಾನವಾಗಿ ಪಾಲ್ ಪರಿಪಾಲಿಸಿಕೊಂಡು ಬರುತ್ತಿರುವ ವಿಶ್ವದ ಅತ್ಯಂತ ಬೃಹತ್ ಪ್ರಜಾಪ್ರಭುತ್ವದ ರಾಷ್ಟ್ರ ನಮ್ಮದು. ಜಾತ್ಯತೀತ ನೆಲಗಟ್ಟಿನ ಮೇಲೆ ರೂಪುಗೊಂಡಿರುವ ನಮ್ಮ ದೇಶದ ಸಾಮಾಜಿಕ, ಆರ್ಥಿಕ, ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ, ವೈಜ್ಞಾನಿಕ ಹಾಗೂ ರಕ್ಷಣಾ ವಲಯಗಳ ನೀತಿ ಸಿದ್ಧಾಂತಗಳು ಇಡೀ ದೇಶಕ್ಕೆ ಮಾದರಿಯಾಗಿರುವಂಥದ್ದು. ಭಾರತೀಯರ ಉದಾರತೆಯನ್ನು ಚೆನ್ನಾಗಿ ಅರಿತಿದ್ದ ಆಂಗ್ಲರು ತಮ್ಮ ಕುಟಿಲ ನೀತಿಯ ಒಳಸಂಚುಗಳ ಮೂಲಕ ಧರ್ಮ ಸಲ್ಲಿಸ್ತಾ ಗತ ವೈಭವವನ್ನ ಸಾರುವ ವಿಶ್ವ ಪ್ರಸಿದ್ಧ ಸ್ಮಾರಕಗಳಿಗೆ ವಿಜಯಪುರ ಜಿಲ್ಲೆ ಹೆಸರು ಹೆಸರುವಾಸಿಯಾಗಿದೆ. ವಿಜಯಪುರ ನಗರದಲ್ಲಿರುವ ಪ್ರತಿಷ್ಠಿತ ಕರ್ನಾಟಕ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ಕ್ರೀಡಾಂಗಣದಲ್ಲಿ ಜರುಗುತ್ತಿರುವ ಸ್ವತಂತ್ರ ದಿನಾಚರಣೆಯ ಅಮೃತ ಮಹೋತ್ಸವ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತಹ ಚೈತನ್ಯದ ಚಿಲುಮೆಗಳಾಗಿರುವ ಗೌರವಾನ್ವಿತ ಹಿರಿಯ ಸ್ವಾತಂತ್ರ್ಯ ಸೇನಾನಿಗಳೇ, ಮಾತೃಭೂಮಿಯ ರಕ್ಷಣೆಗಾಗಿ ಪ್ರಾಣವನ್ನೇ ಪಣಕ್ಕಿಟ್ಟು ಅಹೋರಾತ್ರಿ ದೇಶ ಸೇವೆಗೈಯುತ್ತಿರುವ ಹಾಗೂ ಸೇವಾ ನಿವೃತ್ತಿ ಹೊಂದಿರುವ ವಿವಿಧ ದಳಗಳ ಶೂರ ಸೈನಿಕರೇ, ಅನುಭವ ಮೂರ್ತಿಗಳಾದ ಹಿರಿಯ ನಾಗರಿಕರೇ, ವೈಶಿಷ್ಟ್ಯಪೂರ್ಣ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂತಹ ವಿಜಯಪುರ ನಗರದ ಶಾಸಕ ಸಹೋದರರೇ, ವಿಧಾನ ಪರಿಷತ್ನ ಮಾನ್ಯ ಸದಸ್ಯರೇ, ಅದೇ ರೀತಿಯಾಗಿ ವಿಜಯಪುರ ಲೋಕಸಭಾ ಕ್ಷೇತ್ರದ ಮಾನ್ಯ ಸಂಸದರೇ, ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಲಿಂಬೆ ಅಭಿವೃದ್ಧಿ ಮಂಡಳದ ಅಧ್ಯಕ್ಷರುಗಳೇ, ವಿಜಯಪುರ ನಗರಾಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರೇ.